लक्ष्मी तहशीलदार कचे सविता महर्षि जयंती आचरण हाँ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕು ಕಚೇರಿಯಲ್ಲಿ ಸವಿತಾ ಮಹರ್ಷಿಯವರು ಜಯಂತಿಯನ್ನು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಆಚರಿಸಲಾಯಿತು ಈ ಸಮಯದಲ್ಲಿ ಮಾತನಾಡಿದ ಸವಿತಾ ಸಮಾಜದ ಮುಖಂಡ ನಾಗೇಶ್ ನಾವಿಯವರು ಸವಿತಾ ಸಮಾಜವು ಚಿಕ್ಕ ಸಮಾಜವಾಗಿದ್ದು ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದೆ ಬರಲು ಆಗುತ್ತಿಲ್ಲ ಇದರಿಂದ ಸಮಾಜ ಎಲ್ಲ ರಂಗದಲ್ಲಿ ಹಿಂದೆ ಉಳಿತಿದೆ ಅದಕ್ಕಾಗಿ ಸರ್ಕಾರ ಹಿಂದುಳಿದ ನಮ್ಮ ಚಿಕ್ಕ ಸಮಾಜವನ್ನು ಗುರುತಿಸಿ ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದೆ ಬರಲು ಅವಕಾಶ ಕಲ್ಪಿಸಿಕೊಡಲು ಮುಂದಾಗಬೇಕೆಂದು ಸರ್ಕಾರವನ್ನ ಒತ್ತಾಯಿಸಿದರು ಗ್ರೇಟ್ ಟು ತಹಶೀಲ್ದಾರ್ ಮಂಜುನಾಥ್ ಅವರು ಮಾತನಾಡಿ ಸಮಾಜದ ಸವಿತಾ ಮಹರ್ಷಿ ಸಮಾಜದವರು ತಮ್ಮ ಬೇಡಿಕೆಯ ಮನವಿಯನ್ನು ಸಲ್ಲಿಸಿ ನಾವು ಮೇಲಧಿಕಾರಿಗಳಿಗೆ ಕಳುಹಿಸಿ ನಿಮಗೆ ಸರ್ಕಾರದ ಸೌಲಭ್ಯ ದೊರಕಿಸಿ ಕೊಡಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ತಿಳಿಸಿದರು ಈ ಸಮಯದಲ್ಲಿ ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷ ಹನುಮಂತ ನಾವಿ ಸೋಮೇಶ್ ನಾವಿ ನಾಗರಾಜ್ ನಾವಿ ವೆಂಕಟೇಶ್ ನಾವಿ ಸೇರಿದಂತೆ ಸವಿತಾ ಸಮಾಜದ ಮುಖಂಡರು ಮತ್ತು ತಾಲೂಕು ಕಚೇರಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು ನಮಸ್ಕರಿಸಿ ಸ್ವೇತಾ ಮಹರ್ಷಿಯ ಎಲ್ಲ ಮುಖಂಡರಿಗೂ ಹಾಗೂ ಕಾರ್ಯಾಲಯದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಲಕ್ಷ್ಮೇಶ್ವರ ಗ್ರಾಮದ ಎಲ್ಲ ಸಾರ್ವಜನಿಕರು ಹಾಗೂ ಪತ್ರಿಕಾ ಮಾಧ್ಯಮದವರೆಗೂ ಈ ನಮಸ್ಕರಿಸಿ ಸರಿ ಸ್ವತಃ ಮಹರ್ಷಿ ಬಗ್ಗೆ ನಾಗೇಶ್ವರ ಹೇಳಿಕೊಟ್ಟ ಸಂಕ್ಷಿಪ್ತವಾಗಿ ಹೇಳಿಕೇಳ್ಕೊಟ್ಟಿರ್ತಾರೆ ನಾವು ಸಹ ಮಹರ್ಷಿ ಅವರ ಹೈಕೋರ್ಟ್ ಮಾರ್ಗದರ್ಶನದೊಳಗೆ ಎಲ್ಲರೂ ಹೇಳಿ ಸವತಾ ಮಹರ್ಷಿಯ ಶುಭಾಶಯಗಳನ್ನು ತಿಳಿಸಿ ಸದ್ಯ ತಮ್ಮ ಬೇಡಿಕೆಗಳ ಬಗ್ಗೆ ಒಂದು ಮನವಿಯನ್ನು ಸಲ್ಲಿಸಿದಲ್ಲಿ ಅದನ್ನು ಕಾರ್ಯಾಲಯದಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಧನ್ಯವಾದ ಮಾತುಗಳನ್ನು